ಅನಾರೋಗ್ಯದಿಂದ ಸಾವನ್ನಪ್ಪಿದ ಗೋವಿನ ಅಂತ್ಯ ಸಂಸ್ಕಾರ ನೆರವೇರಿಸಿ ಮಾನವೀಯತೆಯ ಮೆರೆದ ವಿಶ್ವ ಹಿಂದೂ ಪರಿಷತ್ನ ಕಾರ್ಯಕರ್ತರು. ಜೂನ್ 20 ಬೆಳಗ್ಗೆ 10 ಗಂಟೆ ಸಂದರ್ಭ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಗಂಗಾ ಪರಮೇಶ್ವರಿ ದೇವಸ್ಥಾನದ ಸಮೀಪ ಗೋವಿನ ಅಂತ್ಯ ಸಂಸ್ಕಾರವನ್ನು ನೆರವೇರಿಸುವುದರ ಮೂಲಕ ವಿಶ್ವ ಹಿಂದೂ ಪರಿಷತ್ ಕಾರ್ಯಕರ್ತರು ಹಾಗೂ ಸ್ಥಳೀಯ ಪ್ರಮುಖರು ಮಾನವೀಯತೆಯನ್ನು ಮೆರೆದಿದ್ದಾರೆ. ಕಳೆದ ಕೆಲವು ದಿನಗಳಿಂದ ಅನಾರೋಗ್ಯದಿಂದ ಬಳಲುತ್ತಿದ್ದ ಆಕಳು ಬೆಳಗ್ಗೆ ಮೃತಪಟ್ಟ ಹಿನ್ನೆಲೆಯಲ್ಲಿ ಗೋವಿನ ಅಂತ್ಯ ಸಂಸ್ಕಾರವನ್ನು ಸಕಲ ವಿಧಿವಿಧಾನಗಳೊಂದಿಗೆ ನೆರವೇರಿಸಲಾಯಿತು. ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಿ ಪರಮೇಶ್ವರಿ ದೇವಸ್ಥಾನದ ಸಮೀಪ ಗೋವಿನ ಅಂತ್ಯ ಸಂಸ್ಕಾರ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಇಂಚಗೇರಿ ಸಂಪ್ರದಾಯದ ಪ್ರದೀಪ್ ಮೆಟಗುಡ್ಡ ಮಹಾರಾಜರು ಹಾಗೂ ನಗರಸಭೆಯ ಸದಸ್ಯ ಕುಶಾಲ್ ವಾಗ್ಮೋರೆ ಅವರು ಧಾರ್ಮಿಕ ವಿಧಿವಿಧಾನಗಳ ಮೂಲಕ ಪೂಜೆ ಸಲ್ಲಿಸಿ ಗೋವಿನ ಅಂತ್ಯ ಸಂಸ್ಕಾರ ಮಾಡಿದ್ದು, ಎಲ್ಲಿಯಾದರೂ ಗೋವುಗಳಿಗೆ ತೊಂದರೆ ತಾಪತ್ರಯ ಉಂಟಾದರೆ ತಮ್ಮನ್ನು ಸಂಪರ್ಕಿಸುವಂತೆ ಕೂಡ ಮನವಿ ಮಾಡಿದರು.
ಇನ್ನು ಇದೇ ಸಂದರ್ಭದಲ್ಲಿ ವಿಶ್ವ ಹಿಂದೂ ಪರಿಷತ್ತಿನ ತಾಲೂಕಾ ಕಾರ್ಯದರ್ಶಿ ಗಿರೀಶ್ ಕೆಂಗನಾಳ್, ಬಜರಂಗದಳ ಜಿಲ್ಲಾ ಸಂಯೋಜಕ ಸಾಗರ್ ಜಂಬ್ಗಿ, ವಿಶ್ವ ಹಿಂದೂ ಪರಿಷತ್ತಿನ ಸೇವಾ ಸಂಯೋಜಕ ಸೋಮಲಿಂಗ ಮರೀನಿ, ಪ್ರಮುಖರಾದ ಪೃಥ್ವಿ ಠಾಕೂರ್, ಸುನೀಲ್ ಕೋಲಾರ್, ಚಂದ್ರಕಾಂತ್ ಮೋದಿ ಸೇರಿದಂತೆ ಅನೇಕರು ಉಪಸ್ಥಿತಿದ್ದರು.
ದಿನ ಬಹಳ ಬೇಜಾರದ ಸಂಗತಿ ಏನಪ್ಪಾ ಅಂತಂದ್ರೆ, ನಾವು ಏನು ಸಾರ್ವಜನಿಕ ಗೋವುಗಳು ಅಂತೇಳಿ ರಸ್ತೆಯ ಬದಿಯಲ್ಲಿ ಅಡ್ಡಾಡ್ತಕ್ಕಂಥ ಗೋವುಗಳಲ್ಲಿ ಒಂದಾಗಿರ್ತಕ್ಕಂತಹ ಇವತ್ತೊಂದು ಗೋಮಾತೆ ಹಸುನಿಗಿದ್ದನ್ನ ಬೆಳಗಿನ ಜಾವ ಸುದ್ದಿ ಬಂದ ಮೇಲೆ ನಮ್ಮೆಲ್ಲ ಕಾರ್ಯಕರ್ತರುಗಳು ಬಂದು ಅದನ್ನ ಧಾರ್ಮಿಕತೆಯ ಪ್ರಕಾರ ಯಾವ ವಿಧಿವಿಧಾನಗಳನ್ನು ಮಾಡಬೇಕೋ ಎಲ್ಲ ವಿಧಿವಿಧಾನಗಳೊಂದಿಗೆ ಆ ಗೋಮಾತೆಯ ಅಂತ್ಯಕ್ರಿಯೆಯನ್ನು ಮಾಡ್ತಕ್ಕಂಥ ಕಾರ್ಯವನ್ನು ಮಾಡಿದ್ದೀವಿ. ಅದು ಇದೇನು ಮೊದಲನೇ ಅಂತ್ಯಕ್ರಿಯೆ ಅಲ್ಲ, ಈ 15 ದಿನದೊಳಗೆ ಇದು ಮೂರನೇ ಗೋಮಾತೆ ಸತ್ತಿದ್ದು. ಯಾಕೆ ಬೇಜಾರದಿಂದ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಮನೆಯಲ್ಲಿ ಉಳಿದಿರ್ತಕ್ಕಂಥ ಆಹಾರವನ್ನು ನಾವು ಯಾವುದೋ ಒಂದು ಕಟ್ಟಿ ಮೇಲೋ ಅಥವಾ ಪರ್ಶಿ ಮೇಲೆ ರೊಟ್ಟಿ ಅನ್ನ ಉಳಿದಿರ್ತಕ್ಕಂಥ ಆಹಾರ ಹಂಗೆ ಇಟ್ಟಿವಪ್ಪ ಅಂತಂದ್ರೆ ಆಕಳು, ನಾಯಿ, ದನ ಕರುಗಳು ತಿಂದು ಹೋಕ್ಕವ. ಆದ್ರೆ ನಾವ್ ಏನ್ ಮಾಡತ್ತೀವಪ್ಪ ಅಂತಂದ್ರೆ, ಮನೆಯಲ್ಲಿ ಇರ್ತಕ್ಕಂಥ ಪ್ಲಾಸ್ಟಿಕ್ನೊಳಗೆ ಆಹಾರವನ್ನು ಕಟ್ಟಿ ತಿಪ್ಪಿಗೆ ಎಸಿತಕ್ಕಂಥ ಕೆಲಸ ಮಾಡತ್ತೀವಿ. ಆ ಆಹಾರವ ತಿನ್ನುವ ನೆಪದೊಳಗ ಆಕಳುಗಳ ಪ್ಲಾಸ್ಟಿಕ್ಕನ್ನ ತಿಂದು ತಮ್ಮ ಜೀವನವನ್ನ, ತಮ್ಮ ಸಾವನ್ನ ಅಪ್ಪತಕ್ಕಂಥ ಘಟನೆ ಬಹಳ ನಡೀತಾ ಇದಾವ. ಈ ಪ್ಲಾಸ್ಟಿಕ್ ಅಂತಕ್ಕಂಥ ಪಡಂಭೂತ ಇವತ್ತಿನ ದಿವಸ ಅಲ್ಲ. ನೀವು ಉದಾಹರಣೆಗೆ ಒಂದು ಪ್ಲಾಸ್ಟಿಕ್ ಅನ್ನ ಸುಟ್ಟು ನಿಮ್ಮ ಮನೆಯೊಳಗೆ ಇಡ್ರಿ, ಅದನ್ನ ಆ ಸುಟ್ಟರು ಸಹ ಒಂದು 100 ವರ್ಷಗಳ ಕಾಲ ಅದರ ಅವನತಿ ಆಗುದಿಲ್ಲ. ಅಷ್ಟು ಕೆಟ್ಟ ವಸ್ತು ಯಾವಪ್ಪ ಅಂತಂದ್ರೆ ಪ್ಲಾಸ್ಟಿಕ್. ಅಥವಾ ಪ್ಲಾಸ್ಟಿಕ್ ಅನ್ನ ತಿಂದು ಅನೇಕ ಹಸುಗಳು ಸಾವನ್ನಪ್ಪತ್ತವ. ದಯವಿಟ್ಟು ಈಗಾಗಲೇ ನಾವು ಅನೇಕ ಬಾರಿ ಮೀಡಿಯಾಗಳ ಮುಖೇನ, ಪತ್ರಿಕೆಗಳ ಮುಖೇನ ನಗರಸಭೆಗೆ ಮತ್ತು ತಾಲೂಕು ಆಡಳಿತಕ್ಕೆ ವಿನಂತಿ ಮಾಡ್ಕೊಂಡಿದ್ದೇನಪ್ಪ ಅಂತಂದ್ರೆ, ಈ ಸಮಾಜದಲ್ಲಿ ಇರ್ತಕ್ಕಂಥ ಗೋವುಗಳನ್ನ ಏನು ಹೊಟ್ಟೆಪಾಡಿಗಾಗಿ, ಹಸುವಿಗಾಗಿ ಅಡ್ಡಾಡಿ ಮನೆ ಮನೆಗೆ ಅಡ್ಡಾಡಿ ಬರ್ತಾವೋ ಆ ಗೋವುಗಳನ್ನ ಗೋಶಾಲೆಗೆ ಸಾಗಿಸ್ತಕ್ಕಂಥ ಕಾರ್ಯವನ್ನು ಮಾಡ್ರಿ, ಅವಕ್ಕೆ ವ್ಯವಸ್ಥಿತವಾಗಿರ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ರಿ ಅಂತ ಆಗ್ರಹವನ್ನು ಮಾಡಿದ್ದೀವಿ. ದಯವಿಟ್ಟು ಇಂಥ ಮೂಕ ಪ್ರಾಣಿಗಳು ನಾವು ಮನುಷ್ಯರು ಏನ್ರ ಆಯ್ತಪ್ಪ ಅಂತಂದ್ರೆ ಬಾಯಿ ಹೊಡೆದು ಹಿಂಗೆ ಆಗ್ಯದ ಅಂತ ಹೇಳ್ಬೋದು. ಆದರೆ ಈ ಪ್ರಾಣಿಗಳು ಆ ರೀತಿ ಹೇಳೋದಕ್ಕಾಗೋದಿಲ್ಲ. ದಯವಿಟ್ಟು ಮತ್ತೊಮ್ಮೆ ನಾ ಸ್ಥಳೀಯವಾಗಿ ಅಧಿಕಾರಿಗಳ ವಿನಂತಿ ಮಾಡ್ಕೋದು ಏನಪ್ಪಾ ಅಂತಂದ್ರೆ, ಇದಕ್ಕೆ ಆಗಿರ್ತಕ್ಕಂಥ ದೊಡ್ಡ ಪ್ರಮಾಣದ ಅನುದಾನ ಇರ್ತದ. ಆ ಅನುದಾನವನ್ನು ಸದುಪಯೋಗವನ್ನು ಪಡಿಸಿ ಆ ಗೋವುಗಳನ್ನ ರಕ್ಷಣೆ ಮಾಡ್ತಕ್ಕಂಥ, ಪ್ರಾಣಿಗಳನ್ನ ರಕ್ಷಣೆ ಮಾಡ್ತಕ್ಕಂಥ ಕಾರ್ಯ ಅಧಿಕಾರಿಗಳು ಮಾಡಬೇಕು. ಇದ್ರ ಜೊತೆ.
ದಿವಸ ಏನು ಗೋ ಸಾಕುವವರು ಸಾಕ್ತಾರ, ಅದನ್ನು ಅದರ ಹಾಲುಗಳನ್ನು ತಗೊಂಡು ಅವರು ಸೇವನೆ ಮಾಡ್ಕೊತಾರೆ. ಆದ್ರೆ ಅದಕ್ಕೇನು ತೊಂದರೆ ಐತೆ ಅನ್ನೋದನ್ನು ಮರ್ತು ಬಿಟ್ಟಿರ್ತಾರೆ ಅವ್ರು. ಈಗ ನೋಡಿ, ತೀರ್ಕೊಂಡಿದ್ದು ಸಾಕಿದ್ದ ಒಂದು ಗೋ ಮಾತೆ, ಅದನ್ನು ಅದಕ್ಕೇನಾಗಿದೆ ಏನಿಲ್ಲ, ಅದು ಆರಾಮ್ ತಪ್ಪಿದ್ರೆ ಸ್ವಲ್ಪ ದವಾಖಾನಿಗೆ ಒಯ್ಯೋದು, ಈ ಥರ ವ್ಯವಸ್ಥೆ ಯಾರೂ ಮಾಡೋದಿಲ್ಲ. ಯಾಕಂತಂದ್ರೆ ತಾವು ಸಾಕಿರ್ತೀರಿ, ಏನಾಗಿದೆ ಏನಿಲ್ಲ ಸ್ವಲ್ಪ ನೋಡಿರಿ. ನೋಡ್ಕೊಂಡು ಅದು ಮೂಕ ಪ್ರಾಣಿ, ಅದಕ್ಕೆ ಮಾತಾಡೋಕೆ ಬರಲ್ಲ. ಮನುಷ್ಯರಾದ್ರೆ ಮಾತಾಡ್ತಾರೆ, ಮೂಕ ಪ್ರಾಣಿ ಅದಕ್ಕೆ ಏನಾಗೈತಿ ಏನಿಲ್ಲ ಅದು ನೋಡಿದ ತಕ್ಷಣ ಗೊತ್ತಾಕೈತಿ. ಕೆಲವೊಬ್ರು ರೈತರು ಇರ್ತಾರೆ, ಅದು ಸುಮ್ಮನೆ ನಿಂತಂದ್ರೆ ಅದಕ್ಕೆ ಆರಾಮ್ ತಪ್ಪಿರ್ತೈತೆ. ಆ ರೈತರು ಅದನ್ನು ಸುಮ್ಮನೆ ನಿಂತಿದ್ದು ನೋಡಿ ಅವ್ರು ಸಕರ್ ಊಟ ಬಿಡ್ತಾರೆ, ಅಷ್ಟು ಜೀವ ಇರ್ತಾರೆ ಆ ಪ್ರಾಣಿ ಮ್ಯಾಗ. ಅದಕ್ಕೆ ಈ ಥರ ನಾವು ಎಲ್ಲಿದ್ದಲ್ಲಿ ಎಲ್ಲ ಜಮಖಂಡಿ ಎಲ್ಲ ಜನರು ಆಕಳ ಗೋಮಾತೆಯನ್ನು ತಾಯಿ ಅಂತ ಸ್ವರೂಪನಾಗ ನೋಡ್ತೀವಿ. ಅದೇ ರೀತಿ ಎಲ್ಲೇ ಏನಾದರೂ ಎಲ್ಲ ಈ ಏನು ಟೀಮ್ ಐತಿ, ಎಲ್ಲರೂ ಎಲ್ಲೇ ಇದ್ದರೂ ಕೂಡ ಹೋಗಿ ಅದನ್ನು ಮಣ್ಣು ಮಾಡ್ತಕ್ಕಂಥ ಒಂದು ಕೆಲಸ ಯಾವತ್ತೂ ಮಾಡ್ತಾ ಬಂದಿದ್ದಾರೆ. ಈಗಾಗಲೇ ಮುನ್ಸಿಪಾಲ್ಟಿಯವರು ಕೂಡ ಏನು ಬೀದಿ ದನಗಳಿದ್ದಾವೆ ಅವ್ನ ಒಯ್ದು ಬೇರೆ ಕಡೆ ಸಾಕಾಣಿಕೆ ಮಾಡುವಂಥ ವ್ಯವಸ್ಥೆ ಕೂಡ ಮಾಡ್ತಾ ಇದ್ದಾರೆ. ಅದೇ ರೀತಿ ಎಲ್ಲ ಜನರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ, ಏನೋ ತಮ್ಮಲ್ಲಿ ಏನಾರ ಒಂದು ಸಾಕ್ಬೇಕಂತಂದ್ರೆ ಒಂದು ಗೋಮಾತೆಯನ್ನು ತಗೊಂಡು ತಾವು ಕೂಡ ಸಾಕ್ಬೇಕಂತ ಹೇಳಿ ಎಲ್ಲರ ಜಮಖಂಡಿ ಜನತೆಗೆ ವಿನಂತಿಯನ್ನು ಮಾಡಿಕೊಂಡು ನಾನು.